Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪಟ್ಟಣದಲ್ಲಿ ಖಾಲಿ ಬಿದ್ದ ಪಟ್ಟಣ ಪಂಚಾಯತಿ ಮಳಿಗೆಗಳಿಗೆ ದಿಢೀರನೆ ಭೇಟಿ ನೀಡಿದ ತಹಸೀಲ್ದಾರ್ ಹಾಗೂ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು. ಹೌದು, ಕಳೆದ ಹಲವು ವರ್ಷಗಳಿಂದ ಪಟ್ಟಣದ ಹೃದಯ ಭಾಗದಲ್ಲಿರುವ ಬಸವೇಶ್ವರ ವೃತ್ತದ ಸಮೀಪ ಇರುವ ಪಟ್ಟಣ ಪಂಚಾಯತಿ ಮಳಿಗೆಗಳು ಖಾಲಿ ಬಿದ್ದಿದ್ದನ್ನು ಇಂದು ಮಧ್ಯಾಹ್ನ ಒಂದು ಗಂಟೆಗೆ ತಹಸೀಲ್ದಾರ್ ಅನಿಲ್ ಬಡಿಗೇರವರು ಗಮನಿಸಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ಸಿದ್ದರಾಯ ಕಟ್ಟಿಮನಿ ಅವರ ಗಮನಕ್ಕೆ ತಂದಾಗ ತಕ್ಷಣವೇ ಕಾರ್ಯಪ್ರವೃತ್ತರಾದ ತಹಸೀಲ್ದಾರ್ ಅನಿಲ್ ಬಡಿಗೇರ್ ಹಾಗೂ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿಯವರು ಮಳಿಗೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅತಿ ಶೀಘ್ರದಲ್ಲಿಯೇ ಮಳಿಗೆಗಳನ್ನು ಟೆಂಡರ್ ಪ್ರಕ್ರಿಯೆ ಆರಂಭಿಸುವಂತೆ ಮುಖ್ಯಾಧಿಕಾರಿಗಳಿಗೆ ತಹಸೀಲ್ದಾರ್ ಅನಿಲ್ ಬಡಿಗೇರವರು ಸೂಚಿಸಿದರು.
ಏನೈತಿ ಸರ್ ಅಲ್ಲಿ ಅದ್ರಾಗ?
ಏ
ಖಾಲಿ ಐತೆ ಅದು.
ಹಾ, ಆಯ್ತು, ನಮ್ಮ ಎಂಡೋರ್ ಆಗೈತಿ.
ಆಮೇಲೆ ನೋಡ್ಕೊಂಡು ತಕೊಂಡ್ರದನ್ನ ಇದ್ರೊಳಗೆ ಎರಡು ಫಿಲ್ಟರ್ ಐತೆ.
ಹ್ಞೂ ಹ್ಞೂ ಒಂದು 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 ಫಿಲ್ಟರ್ ಅದ, ಎರಡು ಸೇರಿ ಒಂದು ಮಳಿಗೆ ಐತ್ರಿ.
ಒಂದೇ ಮಾಡಿ ಸರ್ ಅದು.
ಒಂದೊಂದು ಸೆಪ್ರೇಟ್ ಐತಿ, ಒಂದು ಸಿಂಗಲ್ ಸೆಪ್ರೇಟ್ ಐತಿ. ನಾನು ಹಾಂ, ಅದಾವ್ರಿ ಒಳಗೆ.
ಫಿಲ್ಟರ್ ಮಾಡ್ಕೋಬೇಕಾರ ಮಷಿನ್ ಗಿಷಿನ್ ಎಲ್ಲ ಅದಾವ.
ಅವು ನಡೆಯಲ್ರಿ, ಹೊಸ ಹಾಕ್ಬೇಕು, ಹೊಸ ಹಾಕ್ಸಿ ಕೊಡ್ರಿ, ಹಾಕ್ಸ್ಕೊಂಡು
ಇಲ್ಲಿ ಇಲ್ಲಿ ಅವಶ್ಯಕತೆ ಐತಲ್ಲ ಮಾರ್ಕೆಟ್ದಾಗ.
ಐತ್ರಿ. ಅದೇ ಮಳಿಗೆ ಮಳಿಗೆ ಮಾಡ್ಬೇಕೇನು?
ಈಗ ಇದನ್ನ ಇಲ್ಲವ್ರ ಎಲ್ಲ ಎಲ್ಲಿ ಹೋಗ್ತಾರೆ ನೀರು ತರಕ್ಕೆ? ಈಗ ಇಲ್ಲಿ ಇಲ್ಲಿ ಹೊಸದಾಗೈತೆ ಸರ್. ಈಗ ಹೊಸದಾಗ್ತೈತೆ. ಆಗೈತೆ ಸರ್. ಎಲ್ಲಿ ಮತ್ತೊಂದು
ಹಾಂ, ಅಲ್ಲಿ ಒಳಗೆ ಐತಲ್ರಿ.
ಒಳಗೊಂದು ಐತೆ.